ಸರ್ ಬರ್ತಾ ಇದ್ದಾರೆ.
Okay sir, ready ಇದೆ.
ರೆಡಿ ಇದ್ದಾರಲ್ಲ?
ನೆಕ್ತ ನಿಂಬಡುತ್ತೆ. ಇರು, ನಾನು ಹಿಂಗೆ ಹೋಗ್ತೀನಿ. ಕೆಲಸ ಮಾಡ್ತಾ ಇದ್ದೀವಿ.
ಎಲ್ಲರೂ ಇಲ್ಲಿ ಕರ್ಕೊಂಡು.
ಆ.
Ma'am, ma'am.
Slow march. Ready. Begin.
Ready, ready, ready. Okay.
ಈ ಕಡೆ ಬನ್ನಿ. ಓಕೆ ಆಯ್ತಾ? ಈ ಕಡೆ ಬನ್ನಿ.
Okay, clap. ನೋಡಿ ಸರ್.
ಸೆಂಟರ್ ಬರ್ಬೇಕು. ಅದೇ ಅದೇ ಟೈಟ್ಲ್ ಹಾಕ್ತಾರೆ ನೋಡಿ.
ಮಹಾದೇವಪುರ.
ಬನ್ನಿ ಸರ್.
ಬನ್ನಿ ಅಮ್ಮ, ಬನ್ನಿ.
ಹಾಂ, ಗುಡ್.
ಬನ್ನಿ ಬನ್ನಿ, ಒಳಗಡೆ ಹೋಗಿ, ಒಳಗಡೆ ಹೋಗಿ.
ಹಾಂ.
ನಿಲ್ಲಕ್ಕೆ ನಿಲ್ಬೇಡಿ, ಒಳಗಡೆ ಹೋಗಿ.
ಬನ್ನಿ.
ಮುಂದೆ ಹೋಗಿ ಬಿಡಿ.
PT miss.
Shivu ಆಮೇಲೆ
ಹಾಂ ಸರ್, ಸ್ವಲ್ಪ ಕ್ಲೋಸ್ ಬನ್ನಿ
ಕೈ.
Sir. Okay sir.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ಎಸ್.
Okay sir.
Madam, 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 ನೀವು ಆ ಕಡೆ ಹೋಗಿ ಕಾಣ್ತೀರಾ, ಇಲ್ಲಿ ಕಾಣಲ್ಲ. ಮೇಡಮ್, ನೀವು ಆ ಕಡೆ ಹೋಗಿ ಕಾಣ್ತೀರಾ, ಇಲ್ಲಿ ಕಾಣಲ್ಲ. ಎಸ್.
Sir sir వచ్చేయండి. ಮೇಡಮ್, ನೀವು ಅಷ್ಟೇ ಮುಂದೆ ಬನ್ನಿ, ಸ್ವಲ್ಪ ಕಾಣಿಸ್ತಾ ಇದೆ. ಬನ್ನಿ ಮೇಡಮ್.
ಅಧ್ಯಕ್ಷ ಕಾಣಿಸ್ತಾ ಇಲ್ಲಪ್ಪ, ಹೈಟ್ ಕಮ್ಮಿ ಇದ್ದಾರೆ. ಮುಂದೆ.
ನೋಡ್ರಿ ನೋಡ್ರಿ, ಎಲ್ರು ನೋಡ್ರಿ.
ಇಲ್ಲಿ ನೀವು ಇಲ್ಲೇ ನೋಡ್ಕೊಂಡು ಮಾತಾಡಿ ಸರ್. ನೀವು ಅಲ್ಲಿ
ಇಲ್ಲಿ ಅವಕಾಶ ಕೊಟ್ಟ ಎಲ್ಲ HM ಅವರು ಮತ್ತು ಪಂಚಾಯತ್, ಗ್ರಾಮ ಪಂಚಾಯತಿಯವರು, ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದು ನಾವು ಇದು ಒಂದನೇ ಸ್ಕೂಲಲ್ಲ, ಪ್ರತಿ ಸ್ಕೂಲ್ ನಾವು ಮಾಡ್ತಾಯಿದ್ವಿ, ಗೌರ್ಮೆಂಟ್ ಸ್ಕೂಲು. ಆದ್ದರಿಂದ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬಡ ಮಕ್ಕಳು ಡೆವಲಪ್ ಆಗಬೇಕು ಅವ್ರ ಎಜುಕೇಷನಲ್ಲಿ. ಇದಕ್ಕೆ ಮುಂದೆ ಈ ಥರ ಅವಕಾಶ ನಮ್ಗೆ ಕೊಟ್ಟರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಮುಗಿಸ್ಕೊಡ್ತೀನಿ.
ಸರ್, ಈ ಪ್ರಾಜೆಕ್ಟ್ ಎಷ್ಟು ಕಾಸ್ಟ್ ಆಯ್ತು ಸರ್?
Thank you. ಇದು ಅಬೌಟ್ 40 ಆಯ್ತು ಸರ್, 41 ಲ್ಯಾಕ್ಸ್ ಆಯಿತು. ಇದಕ್ಕೆಲ್ಲ ಕೋಪ್ರೇಟ್ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you sir, thank you sir.
Sir, ಇನ್ನು ಮುಂದೆ ಯಾವ ಥರ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೀವು ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ?
ಎಲ್ಲ ಡೋನರು ಇದು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಾವು ಇದೆಲ್ಲ ಮಾಡಿದ Shivaramakrishna five star company. Further ಏನು ಎಲ್ಲ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಾವು ಡೋನರ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಪ್ರಾಜೆಕ್ಟ್ಸ್ ಎಲ್ಲ ಮುಗಿಸ್ಕೊಡ್ತೀವಿ.
ಎಷ್ಟು ಸ್ಕೂಲ್ಗಳು ಅನ್ಕೊಂಡಿದ್ದೀರಾ ಸರ್?
ಸರ್, ಬೇರೆ
ನಾವು ಈಗ 5-6 ಸ್ಕೂಲ್ ದೊಡ್ಡದು ಈಗ ನಡೀತಾ ಇದೆ. ನಮ್ಮ ಜಯಂತಿ ನಗರ್ ಅದು ಗೌರ್ಮೆಂಟ್ ಸ್ಕೂಲು ಪ್ರಾಜೆಕ್ಟು ನಡೀತಾ ಇದೆ. ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಮುಂಚೆನೇ ಸ್ಟಾರ್ಟ್ ಮಾಡಿಬಿಟ್ವಿ, ಒಂದು 3 ದಿವಸ ಮುಂಚೆ. ಅದು ನಡೀತಾ ಇದೆ. Thank you. ಒಂದೊಂದು
ಈಗ ಫ್ಯೂಚರ್ ಕಾಲೇಜ್ ಕಟ್ಟೋ ಪ್ಲ್ಯಾನ್ ಇದೆ?
ಮುಖ್ಯ ಉದ್ದೇಶ ಏನು ಸರ್? ಮುಖ್ಯ ಉದ್ದೇಶ, ಮುಖ್ಯ ಉದ್ದೇಶ.
ಮುಖ್ಯ ಉದ್ದೇಶ ಏನು?
ಇದು ಅವಕಾಶ ಕೊಟ್ಟರೆ ದೊಡ್ಡ ದೊಡ್ಡ ಸ್ಕೂಲು ನಾವು ಕಾಲೇಜು ನಾವು ಕಟ್ತೀವಿ, ಡೆಫಿನೆಟ್ಲಿ ಕಟ್ತೀವಿ, 110%. ನಿಮ್ಮ ಮುಂದೆ ಹೇಳಿದ್ದೀವಿ. ಇನ್ನು ಮೀಡಿಯಾದವ್ರದ್ದು ಸಹಕಾರ ಮಾಡಿ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು, ನಮಸ್ಕಾರ ಸರ್.
ಸರ್, ಸ್ಪಾನ್ಸರ್ಶಿಪ್ ಯಾರು ಮಾಡ್ತಾ ಇದ್ದಾರೆ ಸರ್ ನಿಮಗೆ? ಸ್ಪಾನ್ಸರ್ಶಿಪ್ ಯಾರು
ಸ್ಪಾನ್ಸರ್ಸ್ donors, CSR fund, ಅದು ಡೋನರ್ಸು ಕಂಪನಿಗಳು, ಫೈವ್ ಸ್ಟಾರ್ ಕಂಪನಿ ಅವ್ರು ರೆಗ್ಯುಲರಾಗಿ ನಾವು ಮಾಡ್ತಾ ಇದ್ದಾರೆ. ಇನ್ನು ಕಂಪನಿಗಳು ತುಂಬ ಫಾರ್ವರ್ಡ್ ಬರ್ತಾ ಇದ್ದಾರೆ. ಈಗ ನೀವು ಸ್ವಲ್ಪ ಹೈಲೈಟ್ ಮಾಡಿ ಅವ್ರಿಗೆಲ್ಲ ಹೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರೆ ಅದು ಒಳ್ಳೆಯದಾಗುತ್ತೆ ಮಕ್ಕಳಿಗೂ ಒಳ್ಳೆಯದಾಗುತ್ತೆ.
ಓಕೆ ಸರ್.
ಸ್ವಲ್ಪ ಹಿಂದೆ ಬರೋ ವಿಜಯ್. ಈ ಕಡೆ ಬರಲ್ಲ.
ಕಿಶೋರ್, ಹೇಳಿ ಸರ್.
ಹಾಂ, ನಾನು KV Nagaraj ಅಂತ, ಗ್ರಾಮ ಪಂಚಾಯತ್ ಮೆಂಬರು. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋ ವಿಚಾರದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ NGO ಸಹಭಾಗಿತ್ವದಲ್ಲಿ ಸನ್ಮಾನ್ಯ ಶ್ರೀ ಕ್ಷೇತ್ರದ ಶಾಸಕರಾದಂತಹ ಮಂಜುಳಾ ಅರವಿಂದ್ ಲಿಂಬಾವಳಿಯವರು, ಅದೇ ರೀತಿ ನಮ್ಮ ಮಾಜಿ ಸಚಿವರು ಆದಂತಹ ನಮ್ಮ ನಾಯಕರಾದಂತಹ ಅರವಿಂದ್ ಲಿಂಬಾವಳಿ ಸಾಹೇಬರ ಒಂದು ನೇತೃತ್ವದಲ್ಲಿ ಏನಿವತ್ತು ಕಿತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಈ ಶಾಲೆಗೆ ಅವಕಾಶ ಮಾಡಿಕೊಟ್ಟು ಅದು ಕಟ್ಟೋದಕ್ಕೆ NGOಗಳಿಗೆ ನಾವು ಜಾಗವನ್ನು ಕೊಟ್ಟು ಈ ಸರ್ಕಾರಿ ಶಾಲೆಯಲ್ಲಿ ಒಂದೆರಡು ಕಟ್ಟಡಗಳನ್ನ ಕಟ್ಟಿಸಿದ್ದಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಏನು CSR ಫಂಡಿಂದ ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು, ನಮ್ಮ ಶಿವರಾಮಕೃಷ್ಣರವರು, ಫೈವ್ ಸ್ಟಾರ್ ಇವರು NGOಗಳ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ರಿ.
Shivaramakrishna five star.
ಇದೇ ರೀತಿ ಕಿತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದು ಮೊದಲನೇ ಬಾರಿಗೆ ಎರಡು ಇದನ್ನ ಕಟ್ಟಡನ ಇದು ಮಾಡಿಕೊಟ್ಟಿದ್ದಾರೆ. ಇವರು ಮುಖ್ಯಸ್ಥರೆಲ್ಲರೂ ಸೇರಿ ಈ ಕ್ಷೇತ್ರದ ಶಾಸಕರು ಲಿಂಬಾವಳಿ ಮೇಡಮ್ ಅವರು, ಮಂಜುಳಾ ಲಿಂಬಾವಳಿ ಮೇಡಮ್ ಅವರು ಇದರಲ್ಲಿ ಹಾಜರಾಗ್ತಾರೆ. ಹಾಜರಾಗಿ ಒಂದು ದೊಡ್ಡ ಮಟ್ಟಿಗೆ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಡೋದಕ್ಕೆ ನಾವೆಲ್ಲರೂ ಸನ್ನದ್ಧವಾಗಿದ್ದೇವೆ. ಈ ಒಂದು ಸಂಸ್ಥೆಯವರಿಗೆ ಯಾರು ಎಲ್ಲ ಈ ಒಂದು ಪುಣ್ಯವಾದಂಥ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಥರ ಸಹ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನ ಈ ಕಾಲಘಟ್ಟದಲ್ಲಿ ಎಲ್ಲರೂ ದುಡ್ಡಿರೋರಂಥ ಪ್ರಮುಖರು ಮುಂದೆ ಬರೋದು ವಿಪರ್ಯಾಸ, ಅಂದರೆ ರೇರ್. ಆದರೆ ಇಂಥ ಪುಣ್ಯಾತ್ಮರು ಬಂದಿದ್ದಾರೆ ಅಂದರೆ ನಾವು ಅವರಿಗೆ ನಿಜವಾಗ್ಲೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವ್ರಿಗೆ ದೇವರು ಆರೋಗ್ಯವನ್ನು ಕೊಡಲಿ, ಇನ್ನೂ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
ನಮಸ್ಕಾರ.
ನೀವು ಎರಡು ಮಾತಾಡಿ ಸರ್, ನೀವು ಎರಡು.
ನೀವು ಒಂದು ಮಾತು, 1 minute.
ಸ್ವಲ್ಪ.
Yeah.
ನೀವು ಮಾತಾಡ್ತೀರಾ?
Tamil, English.
Yeah, English, yeah, anything which is comfortable you can speak.
ಎಷ್ಟೋ ವೇಟಿಂಗ್ ಇನಾಗ್ರೇಷನ್ ಬೇಗ ಹೋಗ್ಬೇಕು.
ಹೌದಾ? ಹಾಂ.
ಬೈಟ್ಸ್ ತೊಗೊಂಡು.
Yeah, sir, this side. Yeah, see the camera. Yeah.
Yeah, I am representing Five Star Business Finance Limited. Okay, we Five Star Business Finance Limited, we are having all over India, around 750 plus branches and around 11,000 plus employees are there. We are very much happy through CSR to fund for this government school, for classrooms and other toilet rooms, everything for the construction of this school. I am representing from Five Star. Going forward, if everything goes fine, in the sense I am very much thankful to the local panchayat member, local MLA sir. I don't know the name of the MLA, but local MLA over, they have given permission.
Manjula Arvind Limbavali.
Manjula Arvind.
Manjula.
Mr.
Madam.
Mr. Manjula Mrs.
Arvind Limbavali.
Yeah. Thankful to all the local panchayat people, HM, and especially for the New Mighty Grace Charitable Trust, Mr. Dr. Mohan sir, because without him we cannot do this one. Only because of Mr. Dr. Mohan, I have all the way come forward here and he funded 40 plus lakhs for this construction of this school. If everything goes fine, we are ready to sponsor more too. Thank you.
ಎಲ್ಲರೂ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು
24/7 dedicate ಮಾಡಿದ್ದಾರೆ.
Sir, ready sir, ready.
ಹೌದಾ?
ಹಾಂ, ಓಕೆ.
ನೋಡಿ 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 ನೋಡಿ. ಮೇಡಮ್, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
No, no, we have to take our. No, no, you put ಇವ್ರ ಕೈಲಿ ಇಟ್ಟು. ಕೃಷ್ಣ ಕುಮಾರ್ ಸರ್, ಬನ್ನಿ.
Side, side, side.
Madam, ಎಲ್ಲ ಮುಂದೆ ಬನ್ನಿ.
ಮಕ್ಕಳು ಬೇಗ ಬನ್ನಿ, ಈಗ ಓಡ್ ಬನ್ನಿ.
ಮೇಡಮ್, ಇನ್ನೊಂದು ಬಾಟ್ಲಿ ನೀರು ತರ್ಸಲ್ಲ ಒಳಗಡೆ.
ಬೇಗ ಬನ್ನಿ, ಬೇಗ.
ಅಲ್ಲೊಂದು ಇಷ್ಟು ಇವ್ರ ಕೈಲಿ.
ಮಕ್ಕಳೆಲ್ಲ ಓಡ್ ಬರ್ಬೇಕು ಬೇಗ. ಬಾಯ್ಸ್.
ಅಲ್ಲೋಗಿ.
ಬಾಯ್ಸ್ ಮುಂದೆ ಬನ್ನಿ.
ಸರ್, ಜಗ್ಗು ಕೊಡಿ, ಜಗ್ಗು.
Okay, thank you. Okay sir.